ಮೇಲಾಯಿತಣ್ಣ, ಹುಲ್ಲ ಕಲ್ಲಿಗೆ ಜಗಳ ಹತ್ತಿತ್ತಣ್ಣ, ಹುಲ್ಲೆದ್ದು ಹೊಡ್ಯಾಗ ಕಲ್ಲ ಪುಡಿ ಪುಡಿ ಆದಿತ್ತಣ್ಣ, ಹಾಲ ಹೊತ್ತ ಮಾರಿತ್ತಣ್ಣ, ದಾರು ಕೊತ್ತು ಮಾರಿತ್ತಣ್ಣ, ಅಣ್ಣ ತಂಗಿಗೆ ಕಂಕಣ ಕಟ್ಟು ಭಾಗ್ಯ ಬಂದಿತ್ತಣ್ಣ.
ಹೌದು.
ಎರಡು ಸಾವಿರದ ನಲವತ್ನಾಲ್ಕನೇ ಇಸ್ವಿಗೆ ಬೆಂಕಿ ಮಳಿ ಆದಿತ್ತಣ್ಣ. ಎರಡು ಸಾವಿರದ ಐವತ್ನಾಲ್ಕನೇ ಇಸ್ವಿಗೆ ಅಪ್ಪ ಮಗನಿಗೆ ಹೆಂಡ್ತಿ ಒಬ್ಬಕಿನೇ ಇರ್ತಾಳಣ್ಣ.
ಹೌದು.
ಮಗಲಾಗ ಜ್ಞಾನವಂತರು ಕೂತಾರ,
ಜ್ಞಾನ.
ನಾವು ಭಕ್ತಿ ಮಾಡೋರು,
ಹೌದು.
ನಮ್ಮಲ್ಲಿ ಜ್ಞಾನ ಇಲ್ಲ.
ಹೌದು.
ಅವರು ಭಕ್ತಿ ಮಾಡೋರಲ್ಲ, ಅವರಲ್ಲಿ ಜ್ಞಾನದ ಭಾಳ ಚಲೋ ಹೇಳಿದ್ರು ಪ್ರಕಾಶ್ ಮಾಸ್ತರ್ ಹೋದ ಪಾಳ್ಯದಾಗ.
ಜ್ಞಾನ. ಹೌದು.
ಏನ್ ಹೇಳಿದ್ರಂದ್ರ,
ಏನ್ ಹೇಳಿದ್ರಿ ಸರ?
ಹೆಣ್ಮಕ್ಳ ಕತ್ತಿ ಒಂದು ಪದ್ಯ ಹಾಡ್ಕೋತ ಹೋಗಿ ಆ ಆಗ ಮತ್ತು ಈಗ ವ್ಯತ್ಯಾಸ ಅದಾವತ್ ಹೇಳಿದ್ರು.
ಹೌದು. ಹೌದೌದು.
ಏನು ವ್ಯತ್ಯಾಸ ಅದಾವಂದ್ರ, ಆಗ ಹೆಣ್ಮಕ್ಳು ಸತ್ಯ ಯುಗದಾಗ ಸ್ವಾಮಿ ಅತ್ತಿದ್ರು ಗಂಡಗ.
ಸ್ವಾಮಿ ಸ್ವಾಮಿ.
ಏನತ್ತಿರು? ಸತ್ಯ ಯುಗದಾಗ ಸ್ವಾಮಿ ಅತ್ತಿರು. ಈ ಕೆಟ್ಟ ಕಲಿಕಾಲದೊಳಗ ನಮ್ಮ ಹಿರಿಯರು ಏನ ಅಜ್ಜಿಯರು ಬಹುತೇಕ ಆ ನಮ್ಮ ತಾತಂದಿರಿಗೆ ದೇವ್ರಂತ ಕರೆದ್ರು.
ದೇವರು.
ಇತ್ತಿತ್ತಲಾಗ ಒಂದ್ ತ್ವಾಡೆ ಮಂದಿ ಬಂದ್ ಮೂರ್ ದಿನ ಏನತ್ತಾರ ರೀ
ಸುರುವಿನ ಸಾರಿ ಬಂದಾಗ
ಈ ಆಕಿ ರೀ ಅನ್ನೋದು ಅಟ್ಟೆ ತಡ. ಇವ ಏನದ ನೋಡಿ, ಇವ ಜ್ಞಾನವಂತ ಮನುಷ್ಯ ಇಟ್ಟಾಗಲ್ಲ ಆತಾನ ಇವ.
ತಗೋ ಚಾವಿ ಓ ನೀವು ಹೇಳ್ತೇನು
ರೀ ರೀ ಅಂದ ಕೂಡಲೇ ಯುವಕರು ಕಳ್ಳ ಹಂಗಿರ್ತದ.
ಓ
ಆಕಿ ಹೆಂಡ್ತಿ ಏನ್ ಹೇಳ್ತಾಳ ಅವೆಲ್ಲ ಕೇಳ್ತಾವ ಇವು.
ಏನಂತೇಳಿ?
ಹಾ ಏನ ಆ ಆಕಿ ಈಗ ಆ ಏನ್ ಹೇಳ್ತಾಳ ಅದೆಲ್ಲ ಮಾಡ್ತಾರ ಇವ್ರು. ಬರೀ ಆಕಿ ರೀ ಅಂದ್ರೆ ಅಟ್ಟೆ ಸಾಕ.
ಹೌದೌದು.
ಅದು ಏನಾಗೈತ್ ಗೊತ್ತನ?
ಏನಾಗಿತ್ರಿ?
ಹೆಂಡ್ತಿ ಪಿ ಎಸ್ ಐ, ಗಂಡ ಪೊಲೀಸ.
ಹೌದು.
ಯಾಕೆ ನೋಡ್ರಿ ನೀವು, ಅಕಸ್ಮಾತ್ ಮನ್ಯಾಗ ಹೆಂಡ್ತಿ ರೊಟ್ಟಿ ಬಡಿತೀಳ ಅಂದ್ರ ಇವ ಜ್ಞಾನದ ಮನುಷ್ಯ ಇವ ಹೋಗಿ ನಾಲ್ಕು ಮಂದ್ಯಾಗ ಆಚಾರ ಹರ್ಕೋತ ಕೂತಿರ್ತಾನ. ನಾಲ್ಕು ಮಂದ್ಯಾಗ ಕೂತ ಅವಾಗ ಮನ್ಯಾಗ ಕೂತ, ಏಯ್ ನಿಮ್ಮ ಅಪ್ಪಗೆ ಹೇಳ ಮನ್ಯಾಗ ಉಪ್ಪಾಗ್ಯದ ಖಬರ್ ಅದ ಇಲ್ಲದಕ್ಕ ಹೋಗಿ ಅಲ್ಲಿ ಕೂತ ಆಚಾರ ಹರ್ಲಕತ್ತದ ಅಂದಾಗ ಆ ಸಣ್ಣ ಮಗ ಹೋಗಿ ಪಪ್ಪ
ಬಾ ಅಂದಾಳೆ ನಿನಗೆ ಮಮ್ಮಿ
ಮಮ್ಮಿ ಬಾ ಅಂದಳ ಅಂದಾಗ ಆ ಮಗ ನಾಲ್ಕು ಮಂದ್ಯಾಗ ಕೂತಿದ್ ಬಿಟ್ಟು ಎದ್ದು ಬರ್ಬೇಕಿವ.
ಹೌದು.
ಬರ್ತಾನಿಲ್ಲ. ಅದಕ್ಕೆ ನಮ್ಮ ಅವ್ವ ಇದ್ದಕ್ಕಿದ್ದಲ್ಲಿ ಕೂತಲ್ಲಿ ಕರ ಕರಿತಾಳ ನೋಡು, ಕರೆಸ್ತಾಳ ನೋಡು. ಆಕಿಗೆ ಪಿ ಎಸ್ ಐ ಅಂದಾರ, ಇವ ಬ ಏನಂದಾರ ಗಂಡಗ ಪೊಲೀಸ್ ಅಂದಾರ.
ಪೊಲೀಸ್.
ಇಲ್ಲಿ ಹೇಳೋ ತಾತ್ಪರ್ಯ ಇಟ್ಟೆ ಅದ.
ಹೆಂಗದರಿ?
ಅವಾಗ ದೇವ್ರಂದ್ರು ಸತ್ಯ ಯುಗದಾಗ, ಕಲಿಕಾಲದಾಗ ಸ್ವಾಮಿನೂ ಅಂದ್ರು, ಆ ಇತ್ತಿತ್ತಲಾಗ ರೀ ಅಂದ್ರು. ಮತ್ತ ಏನೋ ಒಂದು ಮಾತಂದ.
ಏನ್?
ನಮ್ಮ ಹಿರಿಯರಿಗೆ ದೇವ್ರತ್ ಕರೆದಾರ. ನಾನು ಹೇಳ್ತಿ ಮನ್ಯಾಗ ಪ್ರಕಾಶ್ ಮಾಸ್ತರ್ನು ಅನ್ನಂಗಿಲ್ಲ, ಪ್ರಕಾಶನು ಅನ್ನಂಗಿಲ್ಲ, ಪಕ್ಕೆ ಅತ್ತಾಳ.
ಯಾವ್ದ್ರ ಬಾಕಿ? ಎಲುವಿನ ಬಾಕಿ
ನಾ ಹೇಳೋದು ಅರ್ಥ ಮಾಡ್ಕೊರೋ ಹುಚ್ಚುಳ ಮಗ, ನೀನು ಅವನ್ಕ ಹುಚ್ಚುಳ ಮಗ ಇದ್ದೀಯಲ್ಲ,
ಹೇಳು ಹೇಳು.
ಅರ್ಥ ಮಾಡ್ಕೋ. ಏನ್ ಹೇಳಕತ್ತಾರ ಅವ್ರು ಬರ್ತದಲ್ಲ.
ಏನು?
ಭಕ್ತಿ ಮಾಡಂತವ್ರು ಏನತ್ತಾರ? ದೇವ್ರತ್ತಾರ, ಸ್ವಾಮಿ ಅತ್ತಾರ.
ಹೌದು
ನಿಮ್ಮಲ್ಲಿ ಏನು ಜ್ಞಾನ ಇದ್ದೆ ಮಂದಿ ಇದ್ದೀರಿ ನೋಡಿ ನೀವು ಕಂಪ್ನಿ, ಅದೇ ಕಂಪ್ನಿನೇ ಗಾಡದೇರಿಗೆ ಹೆಸರು ಒಂದು ಕರಿಲಾಕತ್ತ.
ಹೌದೌದು
ಭಕ್ತಿ ಮಾಡೋರು ಹಂಗ ಕರ್ದಾರೇನು?
ರೀ.
ಸತ್ಯಯುಗದಾಗ ಅನಸೂಯನ ಹೆಂಡತಿ ಯಾರು? ಅನಸೂಯ ಹತ್ರ ಋಷಿಗಳಿಗೆ ಕರಿತೇಳಿ ಏನಂತ?
ಏನಂತ ಹೇಳಿ?
ಸ್ವಾಮಿ ಅಂತೇಳಿ ಕರಿತಿದ್ದಳು. ಆದ್ರೆ ಈಗ ನಿಮ್ಮ ಹೆಂಡ್ರು ಅವ ಇನ್ನ ಅವನಿಗೆ ಪಕ್ಕ್ಯಾರ ಅತ್ತಾಳ, ನಿನಗೆ ಏನ್ ಅತ್ತಾಳು ಹಾಡು ಕುಡಿ ಶಣಮದೇವ್ರಿಗೆ ಕಳ್ತಾಳ, ಇನ್ನ ನಿನ್ನ ಮರದಿಲ್ಲ ಬಹುತೇ ಅಲ್ಲ, ನಿನ್ನ ಜಾಕ ಮತ್ತೊಬ್ರು ಇದ್ರೆ ಎಲ್ಲಿದ್ರು ಇಲ್ಲಿ ಬದುಕ್ತಿದ್ದಿಲ್ಲ.
ನಮಗೇನ್ ಅನ್ನಲ್ರಿ. ಇಲ್ಲ ಇಲ್ಲ, ನಮ ನಮಗ ಅನ್ನಲ್ಲ, ನೋಡ್ಲಿಕ್ಕೆ ಹೋಗಿಲ್ಲ. ನಮ್ಮ ಅವ್ವಪ್ಪ ನೋಡಿ ಮಾಡ್ಯಾರ ನನಗ.
ಆ
ನೀವು ಹೋಗಿರಿ ಮಾಸ್ತರ್, ನೀವು ಅನಿಸ್ಕೋರಿ.
ಹಾ ಮಾಸ್ತರ್ ಮಾಸ್ತರ್ ಕಡೆ ಭಾಳ ಒತ್ತಿ ನಿಂದ ಅಟ್ಟೆ ನಿಮ್ಮ ಕುಳಿತುಕೋ.
ಹಾ, ಇಲ್ಲ ಇಲ್ಲ,
ಹಾ, ಇದು ಹ್ಯಾಂಗಾಗ್ಯದ ಅಂದ್ರ ಬಾಳಿಗೇರಿ ಊರಾಗ ಅಪ್ಪ ಅನ್ನೋ ಪೌಳ್ಯಾಗ ಎರಡು ವಿಚಾರ ನಡ್ದ.
ಹೆಂಗಾಗ್ಯದ್ರಿ? ಹೌದಾ?
ಏನ್ ನಡ್ದಾವ ಅಂದ್ರ ಒಂದು ಜ್ಞಾನ, ಇನ್ನೊಂದು ಭಕ್ತಿ.
ಏನ್ ನಡೆದಾವ್ರಿ? ಇನ್ನೊಂದು? ಹೌದು.
ಒಂದು ಮಾತ ಪ್ರಕಾಶ್ ಮಾಸ್ತರ್ ಅವರು ತಮಗೆಲ್ಲರಿಗೂ ಉದ್ದೇಶಿಸಿ ಮಾತನಾಡ್ಕೋತ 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 ಹೋಗಿ ಒಂದು ಮಾತು ಹೇಳಿದ್ರು ಅವ್ರು ತಮ್ಮ ಮುಂದ.
ಏನ್ ಹೇಳಿದ್ರಿ?
ನಾ ಹೋದ ಪಾದೊಳಗೆ ಏನ್ ಹೇಳಿದ್ದ ಅಂದ್ರ, ಆ ಭಕ್ತಿ ಒಂದೇ ಸಾಕು ಮುಕ್ತಿಗೆ ಅಂತ ಅಣ್ಣ ಬಸವಣ್ಣನವರು ಆಗ ಹೇಳಿ ಹೋಗ್ಯಾರ.
ಹೌದು
ಮತ್ತ ಅದಕ್ಕೊಂದು ವಚನ ಕೊಟ್ಟಾರ ಅವರು.
ಹೌದು
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಅಂತೇಳಿ ಅದಕ್ಕೊಂದು ಶ ಬಸವಾದಿ ಪ್ರಮಥರ ವಚನ ನಾನು ಶ್ಲೋಕ ಅದು ತಮ್ಮ ಮುಂದೆ ಕೊಟ್ಟಾಗ ಅವರು ಪ್ರಕಾಶ್ ಮಾಸ್ತರ್ ಹೇಳಿದ್ರು, ಚಂದ್ರು ಮಾಸ್ತರ್ ತಲೆ ಕೆಟ್ಟದಂದ್ರ ಅವರು.
ಹೌದು.
ಯಾಕ ಅಲ್ಲ, ಭಕ್ತಿದಿಂದ ಮುಕ್ತಿಗೆ ಹೇಳ್ದವರೇ ಅವ ಯಾವದಾನ ಅವನಿಗೆ ನನ್ನ ಮುಂದೆ ತಗೊಂಬರ್ರಿ ಅಂತಂದ್ರು.
ಯಾಕ?
ನೀವೆಲ್ಲ ಕೇಳಿರಿ. ಮತ್ತ ಅದ್ರಾಗ ಇನ್ನೂ ಒಂದು ಮಾತು ನಿಮಗ ನಿಮಗ ಒಳಗೆ ಹಾಕೊಂಡಾರ ಅವರು.
ಹೆಂಗ?
ಏನ ಏನ್ ಒಳಗೆ ಹಾಕೊಂಡಾರ ಅಂದ್ರ, ಇದು ಬಾಳಿಗೇರಿ ಊರಾಗ ಪಂಡಿತರ ಊರದ, ಜ್ಞಾನವಂತರ ಊರದ, ಇಲ್ಲೆಲ್ಲ ಗೀಗಿ ಪದ, ಡಪ್ಪಿನ ಪದ, ಚೌಡ್ಕಿ ಪದ ಹಾಡದವ್ರು ಜ್ಞಾನವಂತರದಾರ. ಅಂಥವ್ರ ಮುಂದೆ ತಂದು ನೀವು ಯಾವದಾರೆ ಗೊಳ್ಳ ಹೇಳ್ಬ್ಯಾಡ್ರಿ ಅಂತ ಹೇಳ್ಯಾರಿಲ್ರಿ.
ಹೌದು.
ಮತ್ತ ಅಂತ ಭಕ್ತಿವಂತರ ಭಕ್ತಿದಿಂದ ಮುಕ್ತಿ ಆದವ್ರು ನಮ್ಮ ಮುಂದೆ ತಂದು ನಿಂದ್ರಿಸ್ರೆ ತಂದಾರ. ನೀವೆಲ್ಲ ಕೇಳಿರಿ. ಪ್ರಕಾಶ್ ಮಾಸ್ತರ, ಬಾಳಿಗೇರಿ ಊರಿಗೆ ಇದು ಐದನೇ ಸಲ ನಾ ಬರೋದು.
ಹೌದು.
ಇಲ್ಲಿ ಎಷ್ಟು ಜ್ಞಾನಗಳವ್ರು ಅದಾರ, ಪಂಡಿತರ ಅದಾರ, ಶಾಣ್ಯರ ಅದಾರ, ದೊಡ್ಡವ್ರ ಅದಾರ, ಬಲ್ಲವ್ರ ಅದಾರ. ಅಟ್ಟೆಲ್ಲ ಒಂದು ಸಲ ಹೊಸ್ತಾಯಿ ಸೊಸಿ ನಡಿಲಕ್ ಬಂದಳ ಅಂದ್ರ ಆ ಮನಿ ಅಂತ ಹತ್ತದೆ.
ಹೌದು ಹೌದು
ಹೌದಿಲ್ರಿ? ಭಕ್ತಿದಿಂದ ಯಾವ ಮುಕ್ತಿ ಅಂದಾನ ಅವನಿಗೆ ತಗೊಂಬರ್ರಿ ಅಂತ ಹೇಳಿರಿ. ಭಾಳ ದೂರಿನ ಕತೆ ಹೇಳಂಗಿಲ್ಲ. ಅವ್ರ ಅಣ್ಣ ಬಸವಣ್ಣವರು, ನೀವು ಕಡಕೋಳ ಮಡಿವಾಳಪ್ಪನವ್ರು ಯಾರೂ ಬೇಕಾಗಿಲ್ಲ.
ಹೌದು.
ಇದೇ ನಮ್ಮ ಬಾಳಿಗೇರಿ ಊರಲ್ಲಿ.
Hello hello hello.
Hello hello ವಿಚಾರ ನಡೆದಾಗ ಅಡ್ವರ್ಟೈಸ್ ಬಿದ್ದಂಗ ಒಳಕ್ಕೆ ಹಿಂಗ ಆಗಾನ ನಮ್ಮದು ಮೈಯನ್ ದೇವ್ರು ಹೋತಾವ ಒಳಗೆ.
ಹೌದೌದು.
ದೇವ್ರು ಬರೋದು ಒಮ್ಮೆ ಬರ್ತದ. ಇರ್ಲಿ, ಪ್ರಕಾಶ್ ಮಾಸ್ತರ್ ಅವರು ಬಹಳ ಚಲೋ ಮಾತು ಹೇಳಿದ್ರು, ಜ್ಞಾನದ ಮಾತ.
ಹೌದು.
ರಾವಣ ಭಕ್ತಿ ಮಾಡಿ ಕೆಟ್ಟ, ಭಸ್ಮಾಸುರ ಆ ಭಕ್ತಿ ಮಾಡಿ ಆ ಪರಮಾತ್ಮನ ಕಡೆದ ಉರಿನೇತ್ರ ಪಡ್ಕೊಂಡ ಅವ ಕೆಟ್ಟ ಇವ ಕೆಟ್ಟ ಅಂತ ಹೇಳಿದ್ರ.
ಹೌದು.
ಪ್ರಕಾಶ್ ಮಾಸ್ತರ್ ಅವರ ವಿಚಾರ ಮಾಡುವಂತ ಮಾತದ. ಏ ಕುಂದ್ರಪ್ಪಿ, ಬಿಡು ಬಿಡು ಬಿಡು, ಗಪ್ಪರಿ ಗಪ್ಪರಿ ಮಾತಾಡಬೇಡ್ರಿ. ನಾನು ಹಣಿ ಬರೇ ಕೂಡಿದ ಹೇಳಿ ಇವತ್ತು. ಹ್ಞೂ ನಂಬದಾರ ಏನದ ಮತ್ತೆ ಭಾಳ. ಏ ಗಪ್ರ ಬಿಡ್ರಿ, ಏನು ಮಾತು ಹೇಳ್ತೀರಿ ಬಿಡ್ರಿ, ನಿಮಗೆ ಮಾಯ್ಕದವ್ರಿಗೆ ನಾ ಹೇಳೋದು ಬಿಡ್ರಿ ಅದನ್ನ. ಸೌಂಡ್ ಸುಮ್ಮ ಕುಂದ್ರಿ ಯಪ್ಪ, ನೀ ಹೋಗಿ ಕೂತ್ಬಿಡು, ನಿನ್ನ ಕೆಲಸ ಮುಗೀತು. ಆ ಚಾರ್ಜ್ ಹಾಕಲ್ಕತ್ತಾನ, ನಮ್ಮ ಚಾರ್ಜ್ ಆಗ್ಬೇಕಲ್ಲ ನಿಮ್ಮ ಚಾರ್ಜ್ ನೋಡಿದ್ರಾಗ. ಹಾಂ, ಭಾಳ ಸಂತೋಷ ಅದ. ಎಲ್ಲಿ ಭಾಳ ಚಲೋ ಮಾತು ಹೇಳ್ದ ಮಾಸ್ತರ.
ಹೌದು.
ಈಗ ಹೆಣ್ಣು ಮಕ್ಕಳು ಅವಾಗ ಆ ದೇವ್ರ ಹತ್ತಿದ್ರು, ಸ್ವಾಮಿ ಹತ್ತಿದ್ರು, ಈಗ ಹೆಸರುಗೊಂಟ ಕರೀಲಕತ್ತಾರಂದಾರ. ಅದು ಕೆಟ್ಟ ಕಲಿಕಾಲದ. ಅದಕ್ಕೆ ಬಬಲಾದೇವ್ರು ಹೇಳಿದ್ರು, ಅದಕ್ಕೆ ಹೇಳ್ತಾರ, ಅಗರ ಕಾಲ ಜಗಕ್ಕ ಬಂದಿ ತಣ್ಣ, ಹಗೆಹರನ ಕೋಪ ಜಗದ ಪ್ರಾಣಿಗಿಂತ ಮೇಲಾಯಿ ತಣ್ಣ, ಹುಲ್ಲ ಕಲ್ಲಿಗೆ ಜಗಳ ಹತ್ತಿ ತಣ್ಣ, ಹುಲ್ಲೆದ್ದು ಹೊಡ್ಯಾಗ ಕಲ್ಲ ಪುಡಿ ಪುಡಿ ಆದಿ ತಣ್ಣ, ಹಾಲ ಹೊತ್ತ ಮಾರಿ ತಣ್ಣ, ದಾರು ಕೊತ್ತು ಮಾರಿ ತಣ್ಣ, ಅಣ್ಣ ತಂಗಿಗೆ ಕಂಕಣ ಕಟ್ಟು ಭಾಗ್ಯ ಬಂದಿತ್ತಣ್ಣ, ಎರಡು ಸಾವಿರದ ನಲವತ್ನಾಲ್ಕನೇ ಇಸ್ವಿಗೆ ಬೆಂಕಿ ಮಳಿ ಆದಿತ್ತಣ್ಣ, ಎರಡು ಸಾವಿರದ ಐವತ್ನಾಲ್ಕನೇ ಇಸ್ವಿಗೆ ಅಪ್ಪ ಮಗನಿಗೆ ಹೇಳ್ತಿ ಒಬ್ಬಕಿನೇ ಇರ್ತಾಳಣ್ಣ.
ಏನ್ ಹೇಳ್ತಾರ್ರಿ? ಹೌದು. ಹೌದು.
ಶರಣರು ಹೇಳಿದ ಸುಳ್ಳಲ್ಲ. ಏನಪ್ಪ ಅಕ್ಕಿ ಅಂದಾರ ಅಂದ್ರೆ ಪಾಡ. ಈಗ ನಮ್ಮಲ್ಲಿ ಬಡಗಿ ತೋಡ್ಬೇನ ಹತ್ತಾಕತ್ತಾವ, ಏನ್ ಮಾಡೋಕ್ಕಾಗಲ್ಲ. ಯಾಕ ಆ ಭಕ್ತಿ ಅಂತಕ್ಕಂಥದ್ದನ್ನ ನಶಿಸಿ ಹೋಗಿ ನಿಮ್ಮಂತ ಶಾಣೆತನ ಜ್ಞಾನ ಎಂದು ಹೆಚ್ಚಾಗ್ಯದ ನೋಡಿದು. ಈ ಮಾಧ್ಯಮ ಬಂದು ಯಾವಾಗ ಆ ಮಾಧ್ಯಮ ಬಂದಾವ, ಆ ನೋಡ್ತಿರ್ತಾವ ಪುಟ್ಟ ಗೌರಿ, ಅವು ಯಾವ ಗೌರಿ, ಮಂಗಳ ಗೌರಿ ಇವೆಲ್ಲ ನೋಡ್ತಾವ. ಆಕೆ ಮಂಗಳ ಗೌರಿ ತನ್ನ ಗಂಡಗೆ ಇಸ ಹಾಕ್ಯಾಳ ಇವು ಮನ್ಯಾಗ ಇಸ ಹಾಕಲ್ಕತ್ತಾವ. ಇವ್ಕುರ್ ಗಂಡಗ ಅವ್ರ ರೊಕ್ಕಿಗೆ ಹಾಕಲ್ಕತ್ತಾವ ಅನ್ನೋದು ಇವಕ್ ಗೊತ್ತಿಲ್ಲ. ಅಂಥವ್ರ ಪಾರ್ಟಿ ಇದು ಹಿಡಿದು ಮಾತಾಡಕತ್ತದ, ಇದು ಪಾರ್ಟಿ, ಇದು ಜ್ಞಾನದ ಪಾರ್ಟಿ.
ಹೌದು.
ಇದು ಏನಾಗ್ಯದ ಹೇಳಣ. ಆ ಇಂಥ ಒಬ್ಬ ಬಹಳ ಜ್ಞಾನದ ಪಂಡಿತ ಇದ್ದ. ಅವನಿಗೆ ಮೂರು ಮಂದಿ ಹೆಣ್ಮಕ್ಳು ಇದ್ರಂತ. ಎಷ್ಟು ಮಂದಿ ರೀ?
ಮೂರು ಮಂದಿ.
ಆ ಮೂರು ಮಂದಿ ಹೆಣ್ಮಕ್ಳು ಹಡ್ದಿದ್ದ. ಮೂರು ಮಕ್ಕಳು ವಯಸ್ಸಿ ಬಂದಿದ್ದು. ಅವಾಗ ಮಕ್ಕಳು ಕೊಡ್ಬೇಕಂತೇಳಿ ವಿಚಾರ ಮಾಡ್ಕೊಂಡಿದ್ದ. ಇಲ್ಲಿ ಕೂತಾರಲ್ಲ ಹಿರಿಯರು, ಇಂಥವ್ರು ಒಂದು ವರ ತೊಗೊಂಬಂದ್ರು. ವರ ತೊಗೊಂಬರೋದಕ್ಕ ಮಕ್ಕಳಿಗೆ ಹೇಳಿದ್ದೇವ ಮನ್ಯಾಗ, ಭಾಳ ಜ್ಞಾನವಂತಿದ್ದ. ಯವ್ವಾ ನೀವು ಮೂರು ಮಂದಿ ತೊದಲದಿರಿ. ಏನದಿರಿ?
ತೊದಲ.
ಆ ನೀವು ತೊದಲದಿರಿ. ಆ ಅಕಸ್ಮಾತ್ ಹುಡುಗನ ಕಡೆಯವ್ರು ಬಂದ್ರಂದ್ರ, ಆ ವರನ ಕಡೆಯವ್ರು ನೋಡ್ಲಕ್ ಬಂದಾಗ ನೀವು ಒಟ್ಟ ಒಬ್ರು ಮಾತಾಡಬ್ಯಾಡ್ರಿ, ನೀವು ಕುರ್ಚಿ ಮ್ಯಾಲ ಕುಂದ್ರದು ಎದ್ದು ಹೋಗೋದಂದ.
ಹೌದ್.
ಅಪ್ಪ ಅಕಸ್ಮಾತ್ ಮಾತಾಡಿದ್ರೆ ಹ್ಯಾಂಗ ಮಾಡೋದು, ನಾ ಎಲ್ಲ ಹೇಳ್ತೀನಲ್ಲ ಅಂದವ. ಭಾಳ ಜ್ಞಾನವಂತಿದ್ದವ, ಹೆಂಗಾರೆ ಮಾಡಿ ಮೋಸ ಮಾಡಿ ಒಟ್ಟು ಹುಡುಗಿಯರು ಕೊಡ್ಬೇಕತ್ತಿದ್ದವ.
ಹೌದು.
ಎಟ್ಟಾಗದಕ್ಕ ಹುಡುಗ ಬಂದ ನೋಡಿದ್ರು. ಅವಾಗ ಹುಡುಗಿಯರು ಭಾಳ ಚಂದ ಇದ್ವು, ಆದ್ರ ತೊದಲಿದ್ದು ಅಟ್ಟೆ. ಆ ಹುಡುಗಿ ಕುಂದ್ರಸಿದ್ರು. ಅವಾಗ ಹುಡುಗಿ ಮನಸ್ಸಿಗೆ ಬತ್ತು. ಅವಾಗ ಹುಡುಗಿ ಮಾತಾಡ್ಸೋದು ಒಬ್ಬ ಮಾತಾಡಿಸ್ತೀರಿ ಇಲ್ರಿ? ಮಾತಾಡಿಸ್ತೀರಿ ಇಲ್ಲ? ಬಂದವರು ಆ ಯಾನವ ತಂಗಿ ನಿನ್ನ ಹೆಸರೇನು, ನಿಮ್ಮ ಮನೆ ದೇವ್ರ ಹೆಸರೇನು, ಆ ಅಪ್ಪ ಅವ್ವ ಅವ್ರ ಹೆಸರೇನು, ಅಣ್ಣ ತಮ್ಮದಿರ ಹೆಸರು, ಹಿಂಗೆಲ್ಲ ಮಾತಾಡ್ತಿರ್ತಾವ. ಅವಾಗ ಹುಡುಗಿ ಕೇಳಕತ್ರು. ಆ ಹುಡುಗಿ ಅಪ್ಪ ಇವನ್ಗತ್ಲೆ ಜ್ಞಾನವಂತಿದ್ದ. ಅವಾಗ ಅವ ಅಂದ, ಏ ನಮ್ಮ ಹುಡುಗಿ ನಾಸ್ತದ್ರಿ, ಮಾತಾಡಂಗಿಲ್ಲ, ಮಂದಿ ಬಂದಿರಲ್ಲ, ಹರಿದೇವ್ರು ಬಂದಿರಲ್ಲ, ಮಾತಾಡಂಗಿಲ್ರಿ, ಯಾನ್ ಕೇಳೋದು ನಾನು ಕೇಳಿ ನಾ ಹೇಳ್ತೀನಲ್ಲ ಅಂದಿವ.
ಹೌದು.
ಅವಾಗ ಅವ್ರಂದ್ರು, ಏ ಹುಡುಗಿ ಪಸಂದ್ ಬಿದ್ದದ, ಅವ್ರ ಅಪ್ಪಗರ ಏನು ಕೇಳೋದದ, ಮಾಡ್ಕೊಂಡು ಬಿಟ್ರೈತ ಅಂತೇಳಿ ವಿಚಾರ ಮಾಡಿದ್ರು. ಅವಾಗ ಹೇಳ್ತಾರೆ ಇವ್ನಿಗೆ, ನೋಡ್ರಿ ನಿಮ್ಮ ನಿಮ್ಮ ಹುಡುಗಿ ನಮ್ಮ ಪಸಂದ್ ಬಂದದ, ಈಗ ಅದು ಏಟು ಬಂಗಾರ ರೊಕ್ಕ ರೂಪಾಯಿ ಏನು ವರದಕ್ಷಿಣೆ ಏನು ಕೊಡೋದು ಕೊಡ್ರಿ, ಆ ಕೊಟ್ಟು ಬಿಡ್ರಿ, ಇವತ್ತು ನಾವು ಹೋಳ್ಗೊಂಡು ಹೋಗ್ತೀವಿ ಅಂದ್ರು.
ಏನಂತೇಳಿ?
ಅವಾಗ ಹೋಳಿಗೆ ಮಾಡ್ಬೇಕಂದ್ರು. ಆ ಹೋಳಿಗೆ ಮಾಡೋದು ಅವಾಗ ಪದ್ಧತಿ ಇತ್ತು. ಈಗ ಬಹುತೇಕ ಬೂಂದೆ ಲಾಡು ಇಂಥವು ಮಾಡ್ಯಾವದಾವ. ಅವು ಹೋಳಿಗೆ ಮಾಡಿದ್ರು. ಹೋಳಿಗೆ ಮಾಡಿ ಊಟ ಕೊಟ್ಟರು. ಆ ಹುಡುಗನ ಕಡೆಯ ಒಬ್ಬ ಇಂಥ ಯಜಮಾನ ಮನುಷ್ಯ ಇದ್ದ, ಸ್ವಲ್ಪ ಹಲ್ಲ ಬಿದ್ದಿದ್ದು ಮುಂದೇನು, ಅವ ತುದಿ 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 ಒಳಗಿನ ಹೂರ್ಣ ಮೆತ್ತಗಂತ ತಿಂದು ಆ ಮ್ಯಾಲಿನ ಕಣಕಣಕ ಅಟ್ಟೆ ಇಡ್ಲಕತ್ತಿದ. ಅವಾಗ ಆ ಹುಡುಗಿ ಸುಮ್ ಕುಂದ್ರಬೇಕಿಲ್ಲ, ನೋಡ್ಲಕ್ ಬಂದ ಹುಡುಗಿ, ಆ ಹುಡುಗಿ ಸುಮ್ ಕುಂದ್ಲ, ಅಯ್ಯ ಯವ್ವ ಇವ್ಯಾದ್ರ ಬೀಗರ ತದಬ ತದಬ ತಿಂದು ಬ್ಯಾಲಿ ಬ್ಯಾಲಿ ಅತ್ತಿ ಐತವ ಅಂದಳು ಈಕಿ ಮೊದಲನೇಕಿ.
ಹೌದು.
ಅವಾಗ ಆಕಿ ಅಂದಳು ಎರಡನೇದಕ್ಕೆ, ಹುತ್ತದಂದಿ ಅಪ್ಪ ಪಾತ್ಯದ ಬ್ಯಾಲ ಅಂದಿದ, ನೀ ಯಾಕೆ ಪಾತ್ಯದ ಅಂದಳು ಈಕಿ.
ಹೌದು.
ಅವ ಮೂರನೇದಕ್ಕೆ ಅಂದಳು, ಹೇ ರಂದಿ ಆಕಿ ಪಾತ್ಯದ ಪಾತ್ಯದ ನೀ ಯಾಕೆ ಪಾತ್ಯ ಹೊಡಿ ಅಂದಳು ಈಕಿ. ಅವಾಗ ಇವ್ರಂದ್ರು, ಇವ್ ಮೂರು ಹುಚ್ಚು ಹುಚ್ಚಿದ್ದಂಗ ಇವಕ್ಕೇನ್ ಮಾಡ್ಕೋದ್ ನಡಿ ಅಂತೇಳಿ ಬಿಟ್ಟು ಹೋದ್ರಂತ. ನಾ ಹೇಳೋ ತಾತ್ಪರ್ಯ ಏನು ಯಪ್ಪ, ನೀವು ಜ್ಞಾನವಂತರ ಕೆಲಸ, ಆ ನೀವು ಏನಾರ ಮಾಡಿ ಮೋಸ ಮಾಡಿ ಅವಕ್ಕೆ ಮುಚ್ಚಿ ಕಳಿಸ್ಬೇಕಂದಿದ್ರೆ ಕರೆ, ಆದ್ರೆ ನಿಮ್ಮ ಜ್ಞಾನ ನಡಿಲಿಲ್ಲ, ನಿಮ್ಮ ಜ್ಞಾನ ನಡಿಲಿಲ್ಲ.
ಹೌದು.
ಅದ ಏನಾಗ್ಯದ ಹೇಳೇನ, ಇವ್ರ ಜ್ಞಾನವಂತರ ಕೆಲಸ ಹೆಂಗದ, ಒಮ್ಮ ಯಮರಾಜ ಇಂಥದೊಂದು ಲಿಸ್ಟ್ ತಗೊಂಡು ಬಂದಂತ.
ಏನಾಗ್ಯದ್ರಿ?
ಯಾರಿಗೆ? ವೈಯೂರಿ ವೈಲಕ ಜ್ಞಾನವಂತರಿಗೆ ವೈಲಕ್ ತಗೊಂಡು ಬಂದ.
ಹೌದು.
ಆ ಮೊದಲು ಯಾವ್ದು ಲಿಸ್ಟ್ ಇತ್ತು ನೋಡು, ನೂರ ಒಂದು ಲಿಸ್ಟಿನೊಳಗ ಮೊದಲೇ ಒಂದೇ ನಂಬರ್ದವನ ಮನೆಗೆ ಹೋದಿವ. ಯಾರು? ಯಮರಾಜ. ಹೋಗೋದಕ್ಕ ಇವ ಕೂತಿದ, ಏ ಯಾಕ ಯಾರು ಬಂದೀನಿ ಅಂದ. ನಾ ಯಮರಾಜ ಇದ್ದೇನಂದ. ಯಪ್ಪ ಅಂದಿವ, ಯಮರಾಜ ಮೋಸ ಮಾಡಂಗ ಕಾಣ್ತಾನಂದ. ಅವಾಗ ಇವ ಅಂದ, ಯಾಕೆ ಬಂದಿ ಅಂದ. ಮೊದಲು ನಿನ್ನ ಹೆಸರದ ಲಿಸ್ಟ್ ಅದ, ನಿಂದೇ ತೊಗೊಂಡು ಹೋಲಕ್ ಬಂದಿ ನಿನಗಂದ. ಇವ ಅಂದ, ಭಾಳ ಚಲೋ ಆಯ್ತು ಬರವ ಬಂದಿ ಬಿಸಿಲಾಗ ಕುಂದ್ರ ಒಂದ್ ಜರ ಮಜ್ಜಿಗೆ ಗಿಜ್ಜಿಗೆ ಕುಡಿದು ಹೋಗತ್ತೆ ಅಂದ. ನೋಡ್ರಿ, ಅವಾಗ ಇವ ಮಜ್ಜಿಗೆ ತರ್ಲಾಕ್ ಹೋಗ್ಯಾನ ಒಳಗ. ಯಮರಾಜ ಹಿಂಗಾದ್ರ ನಾನು ಬಿಡಲ್ಲ ಅಂತೇಳಿ ಆ ಮಜ್ಜಿಗೆ ಒಳಗ ಒಂದು ನಿದ್ದಿ ಗೋಳಿ ಹಾಕ್ಯಾನ ಇವ. ಯಾರಿಗೆ? ಯಮರಾಜ ಕುಡಿಸ್ಲಕ್ಕ ಜ್ಞಾನವಂತ ಬಂದಿರಿ ಇದು.
ಹೌದು.
ಯಮರಾಜ ಮೋಸ ಮಾಡಕ್ ನಿಂತಾನಿವ. ಅವಾಗ ಯಮರಾಜ ಕೂತಿದ್ದ. ಬ್ಯಾಸಿ ದಿನ ಮಜ್ಜಿಗೆ ನಿದ್ದೆ ಗುಳಿಗೆ ಹಾಕಿ ಕೊಟ್ಟ. ಅದು ಗೋಳಿ ತನ್ನ ಕೆಲಸ ಮಾಡೋದಿಲ್ಲ. ಅವ ದೇವ್ರಿದ್ರ ಅಟ್ಟೆ, ಯಮ ಇದ್ರ ಅಟ್ಟೆ, ಅವ ಮಾತ್ಮ ಇದ್ರು ಅಟ್ಟೆ.
ಹೌದ್.
ಅವಾಗ ಇವ ಮಜ್ಜಿಗೆ ಹಾಕಿ ಕುಡಿಸ್ಯಾನ. ಅವಾಗ ಯಮರಾಜ ಕುಡಿದು ಆ ನಿದ್ದೆ ಗೋಳಿ ಪೂರ ತಲೆಗೆ ಏರಿ ಬಿಡ್ತು. ಅವಾಗ ನಿದ್ದೆ ಬಂದು ಯಮರಾಜ ಅಲ್ಲೇ ಬಿತ್ತಿದು. ಬಿದ್ದ ಕೂಡಲೇ ಅವಾಗ ಇವ ನೋಡ್ದ ಲಿಸ್ಟ್ನ್ಯಾಗ ಮೊದಲು ಅವಂದ ಹೆಸರಿತ್ತು. ಯಪ್ಪ ಗಾತ್ ಮಾಡ್ತಿದ್ನಲ್ಲ ಸುಳಿ ಮಗ ಅಂದಿವ.
ಅಂದವನೇ ಮ್ಯಾಲಿಂದ ರಬ್ಬಲ್ ತೆಗೆದು ತನ್ನ ಹೆಸರು ಅಳಕಿಸಿ ಬುಡಕ್ಕೆ ನೂರ ಒಂದರ ತೆಳಗಿತ್ತಲ್ಲ ಅಲ್ಲಿ ತನ್ನ ಹೆಸರು ಬರದ ಇಟ್ಟಾಗದಕ್ಕ ಯಮರಾಜ ಎಚ್ಚರಾಯ್ತು. ಯಮ ನಿದ್ದೆ ಮಾಡಿ ಆನಂದ ಎದ್ದ. ಹಾ ಹಾ, ಏನು ನಿದ್ದೆಯಪ್ಪ, ಬಹುತೇಕ ನನಗೆ ಎಂದೂ ನಿದ್ದಿನೇ ಗೊತ್ತಿದ್ದಿಲ್ಲ, ನೀ ಮಾಡಿದ್ದು ಒಂದು ನನಗೆ ಒಳ್ಳೆ ಕೆಲಸಿಗಾಗಿ ಇಂಥ ನಿದ್ದೆ ಮಾಡಿಸಿಯಲ್ಲಪ್ಪ, ನೀ ಮಾಡಿದ ಒಳ್ಳೆ ಕೆಲಸಿಗಾಗಿ ಈಗ ನೋಡು, ಮೊದಲ ನಿನ್ನ ಲಿಸ್ಟ್ ಅದ, ಆ ನಿಂದ ಬಿಡ್ತೀನಿ, ಮೊದಲಿಂದ ನಿನ್ನ ಲಿಸ್ಟಿಂದ ಬಿಡ್ತೀನಿ, ನಾ ಈಗ ಬುಡುಕಿಂದ ಹಿಡಿದು ಹೋಯ್ತೀನಿ ಅಂದವ.
ಯಾಕ
ಬಿಟ್ನೇನ್ರಿ ಮಗ? ಓ ನನಗಿವತ್ ಜ್ಞಾನವಂತ ಪಿತ್ತೋ ನಿನ್ನ ಕುತ್ತಿಗೆ ಹಗ್ಗ.
ತೆಳಗಿತ್ತಾನ ಹೆಸರ ಮ್ಯಾಲ ಹೋಗಿ ತೆಳಗ ಬಂದದ.
ಹೆಂಗ ಸುದ್ದಾತಿರೋ ಜ್ಞಾನವಂತರು? ನಿಮ್ಮ ಜ್ಞಾನ ನಡೆಯೋದಲ್ಲ. ಭಕ್ತಿಗಾಗಿ ಭಕ್ತ ಮಾರ್ಕಂಡ ಅವನ ಅರ ಎಟ್ಟು ಆ ಹದಿನಾಲ್ಕು ವರ್ಷ ಆವಿಷ್ಯ ಇತ್ತು. ಆ ಲಿಂಗಕ್ಕೆ ತೆಕ್ಕಿ ಬಡದ ಭಗವಂತನ ಭಕ್ತಿ ಮಾಡಿ ನೂರು ವರ್ಷ ಆವಿಷ್ಯ ಪಡ್ಕೊಂಡ.
ಹೌದು,
ಇದು ಭಕ್ತಿಗಾಗಿ ಆದ ನಿಮ್ಮ ಜ್ಞಾನದಿಂದ ಪಡ್ಕೊಂಡವರು ಯಾರೂ ಉಳದೇ ಇಲ್ಲ.
ಇಲ್ಲ.
ಹೆಂಗ ಕೇಳ, ಇದು ಹೇಳುವ ಪದ ಪದ ಯಾವ್ದದ? ಎಷ್ಟು ಹೇಳಲಿ ಶರಣರ ಕೌತುಕ. ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಸ್ಥಳಕ ಶಿವನ ಸ್ವರೂಪ ಸಿದ್ಧ ಲಿಂಗ ಹುಟ್ಟಿ ಬಂದ ಬಡಿಗೆರ ಮನೆ ತನಕ.
ಹೌದು,
ಯಾರು ಭಕ್ತಿ ಮಾಡ್ದ? ಬಂತನಾಳದ ಶಂಕರ್ಲಿಂಗನ ಭಕ್ತಿ ಮಾಡ್ದ, ಸಿದ್ಧಲಿಂಗ ಬಂತನಾಳ ಶಂಕರ್ಲಿಂಗನ ಮಾಡ್ದ, ಎಲ್ಲಾ ಲಿಂಗ ಸಿದ್ಧಲಿಂಗನ ಮಾಡ್ದ, ಆ ಸಿದ್ದರಾಮ ಶಿವಯೋಗಿ ಎಲ್ಲಾ ಲಿಂಗನ ಮಾಡ್ದ, ಆ ಮುರುಗೇಂದ್ರಪ್ಪ ಸಿದ್ದರಾಮನ ಮಾಡ್ದ.
ಹೌದು.
ಇವರೆಲ್ಲ ಭಕ್ತಿ ಮಾಡಿ ಮುಕ್ತರಾಗ್ಯಾರ ಕರೆ, ಆದ್ರೆ ನಿಮ್ಮ ಜ್ಞಾನದಿಂದ ಅಲ್ಲ. ಹೆಂಗ ಹುಟ್ಟಿ ಬಂದ ಕೇಳ.
ಎಷ್ಟು ಹೇಳಿ ಶರಣರ ಕೌತುಕ. ವಿಜಯಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕಬೇಲಿ ತಾಲೂಕ.